ಹೇಳ್ರಿ, ಏನು?
ಹರಿಪ್ರಸಾದ್ ಅವರು ಬಿಜೆಪಿ ಅಂದ್ರೆ ಕಾಂಗ್ರೆಸ್ಸನ್ನ ಟಿಪ್ಪು ಸುಲ್ತಾನ್ ಬೆಂಬಲಿಗರನ್ನ ಟಿಪ್ಪು ವಂಶಸ್ಥರಂತ ಕರೆಯೋರು ಬ್ರಿಟಿಷರು ಬೂಟ್ ನೆಕ್ಕೋರು ಅಂತ.
ನೋಡಿ, ಅವರೆಲ್ಲ ನಾನು ನಿನ್ನೆ ಸಂಪೂರ್ಣ ಈ ಮ್ಯಾರಥಾನ್ದಲ್ಲಿ ವೃಕ್ಷಥಾನ್ದಲ್ಲಿದ್ದೆ. ಸಾಯಂಕಾಲ ನಾನು ಸಿದ್ದೇಶ್ವರ ಶ್ರೀಗಳ ಒಂದು ಗುರುನಮನ ಕಾರ್ಯಕ್ರಮದಲ್ಲಿದ್ದೆ. ನಾನು ಪೂರ್ತಿ ಯಾವುದನ್ನು ಕೂಡ ಗಮನಿಸಿಲ್ಲ. ಈ ವಿವಾದಗಳು ಒಂದು ಟಿಪ್ಪು ಸುಲ್ತಾನು ಒಂದು ವಿಚಾರದಲ್ಲಿ ತಮಗೆಲ್ಲ ಗೊತ್ತಿದೆ, ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ವ್ಯಕ್ತಿ. ಹೀಗಾಗಿ ಅದನ್ನು ಆ ಇತಿಹಾಸವನ್ನು ಯಾರಿಗೂ ಅಳಿಸಿ ಹಾಕಲಿಕ್ಕೆ ಆಗೋದಿಲ್ಲ. ಬ್ರಿಟಿಷರ ವಿರುದ್ಧ ಹೋರಾಡಿದಂತೂ ಸತ್ಯ.
ಅಲ್ಲ, ಅವರು ಇವ್ರು ಹೇಳಿದ್ರು ಸರ್, ಹರಿಪ್ರಸಾದ್ ಬೂಟ್ ನೆಕ್ತಾರೆ ಬಿಜೆಪಿ ಅವ್ರು ನೆಕ್ಕೋರು.
ಏನು? ನೋಡಿ, ನಾನು ಆ ಭಾಷೆಯನ್ನು ಬಳಸಬೇಕು ಬಳಸಬಾರ್ದು ನನಗೆ ಗೊತ್ತಿಲ್ಲ. ಆದರೆ ಇದು ಅವರ ಹರಿಪ್ರಸಾದ್ ಅವರು ಹೇಳಿರುವಂಥದ್ದು. ಆ ವಿಚಾರವಾಗಿ ಅವರಿಗೆ ಏನು ಹೇಳಿದ್ದಾರೆ ಅದನ್ನು ಕೇಳಿದರೆ ಸೂಕ್ತ. ನಾನು ಕೇಳ್ಕೊಂಡಿಲ್ಲ. ಆದರೆ ಇಷ್ಟೇ ಒಂದು ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಈ BJPಯವರ RSSನವರ ಕೊಡುಗೆ ಏನೂ ಇಲ್ಲ. ಸ್ವತಂತ್ರ ಹೋರಾಟದಲ್ಲಿ ಇವ್ರು ಯಾರೂ ಕೂಡ ಭಾಗವಹಿಸಿಲ್ಲ. ಆ ಸ್ವತಂತ್ರ ಹೋರಾಟದಲ್ಲಿ ಇವರೆಲ್ಲರೂ ಬ್ರಿಟಿಷರ ಪರವಾಗಿದ್ದರು ಅಂಥೇಳಿ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಇವತ್ತೊಂದು ದಿವಸ ತಿಳಿತದೆ. ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಕಾಂಗ್ರೆಸ್ಸಿಗರು, ಈ ರಾಷ್ಟ್ರದ ಜನತೆ, ಎಲ್ಲ ಜಾತಿ ವರ್ಗದ ಜನ, ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವತ್ತು ಝಾನ್ಸಿ ರಾಣಿ ಲಕ್ಷ್ಮಿ ಇರ್ಬೋದು. ಅಷ್ಟೇ ಅಲ್ಲ, ಸ್ವತಂತ್ರ ಹೋರಾಟದಲ್ಲಿ ಕೂಡ ಇವರೇನು ಒಂದು ಧರ್ಮವನ್ನು ದ್ವೇಷಿಸ್ತಾರೆ. ನೀವು ಹೋರಾಟದಲ್ಲಿ ಪಾಲ್ಗೊಂಡವ್ರ ಲಿಸ್ಟ್ ಇದೆ, ಯಾರು ವೀರಮರಣ ಹೊಂದಿದ ಲಿಸ್ಟ್ ಇದೆ. ಅದರಲ್ಲಿ ಹಿಂದೂಗಳು ಇವತ್ತೊಂದು ದಿವಸ ಅಮರರಾಗಿದ್ದಾರೆ, ಪ್ರಾಣತ್ಯಾಗ ಮಾಡಿ. ಮುಸಲ್ಮಾನರು ಅಮರರಾಗಿದ್ದಾರೆ, ಸಿಖ್ಖರು ಆಗಿದ್ದಾರೆ, ಎಲ್ಲ ಧರ್ಮದ ಎಲ್ಲ ಜಾತಿ ಜನರಾಗಿದ್ದಾರೆ. ಹೀಗಾಗಿ ಇವರು ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ, ಇವ್ರ ಕೊಡುಗೆ ಏನೂ ಇಲ್ಲ. ಇವರು ಬಂದು ಇವತ್ತ ರಾಷ್ಟ್ರೀಯತೆ ಬಗ್ಗೆ, ದೇಶದ ಬಗ್ಗೆ ಮಾತನಾಡ್ತಿರುವಂಥದ್ದು ವಿಪರ್ಯಾಸ ಇದು, ಎಲ್ಲರಿಗೂ ಗೊತ್ತಿರುವಂಥದ್ದು.
ಸರ್, ಇದೇ ಈಗ ಹಿಜಾಬ್ ವಿಚಾರ.